ಹಾಯ್ ಹಲೋ ನಮಸ್ಕಾರ, ಇದು Chaitra Vlogs. ನೋಡಿ, ನಮ್ಮ ತಂದೆ ಇವತ್ತು ಬೋಟಿಂದ ಮೀನು ತಂದಿದ್ದಾರೆ. ನೋಡಿ ಹೆಂಗೆ ಫೋಟೋ ಪೋಸ್ ಕೊಟ್ಟಿದ್ದಾರೆ. ಸೊ ಬೋಟಿಂದ ದೊಡ್ಡ ಮೀನು ತಂದಿದ್ದಾರೆ, ಬಾಂಗುಡೆ ಮೀನು. ತುಂಬಾ ದೊಡ್ಡದಾಗಿದೆ, ತುಂಬ ಫ್ರೆಶ್ ಆಗಿದೆ. ಮತ್ತು ನಮ್ಮ ತಂದೆ ಬೋಟಿಂದ ನಮ್ಮ ಮಕ್ಕಳು ತಿನ್ನಲಿ ಅಂತ ತಗೊಂಡು ಬಂದಿದ್ದಾರೆ. ನೋಡಿ ಎಷ್ಟು ದೊಡ್ಡ ಇದೆ ಅಲ್ವಾ ಈ ಮೀನು. ಈ ಮೀನು ಯಾವುದಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಒಂದೇ ಮೀನು ಇರೋದು. ನೋಡಿ ನಮ್ಮ ತಂದೆ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಇವರೇ ನಮ್ಮ ತಂದೆ. ನಾವು ಅಪ್ಪ ಅಂತ ಕರೆಯಲ್ಲ, ನಾವು ಬಾಬಾ ಅಂತ ಹೇಳ್ತೀವಿ. ಸೊ ನಮ್ಮ ತಂದೆ ಮಕ್ಕಳಿಗೋಸ್ಕರ, ಮೊಮ್ಮಕ್ಕಳಿಗೆ ಹಾಗೂ ನಮಗೆ ಐಸ್ ಕ್ರೀಮ್ ತಂದಿದ್ದರು. ಸೊ ಐಸ್ ಕ್ರೀಮ್ ತಿಂತ ನಾನು, ನಮ್ಮ ತಂದೆ ಹಾಗೂ ನನ್ನ ಮಗ, ಮೊಮ್ಮಗ ಮಾತಾಡ್ತಾಯಿದ್ರು. ಸೊ ಅವ್ರು ಬೋಟಿಗೆ ಹೋಗ್ತಾರೆ ಫ್ರೆಂಡ್ಸ್. ಅವ್ರಿಗೆ ಹುಷಾರಿಲ್ಲ, ಅವ್ರ ಕಾಲು ತುಂಬ ಊದ್ಕೊಬಿಟ್ಟಿದೆ. ಬೋಟಲ್ಲಿ ಹೋಗುವಾಗ ಕಬ್ಬಿಣ ರಾಡ್ ತಾಗಿ ಕಾಲು ಊದ್ಕೊಬಿಟ್ಟಿದೆ ಪಾಪ, ತುಂಬಾ ಊದಿತ್ತು ಕಾಲು. ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊ ಬಂದಿದ್ದಾರೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ನೋಡಿ ಬೋಟಲ್ಲಿ ಹೋಗೋರ ಕಷ್ಟ ಏನು ಅಂತ. ಸೊ ನಾವು ಫ್ರೆಶ್ ಫ್ರೆಶ್ ಆಗಿ ರುಚಿ ರುಚಿಯಾಗಿ ಮೀನು ತಿಂತೀವಿ, ಆದರೆ ಅವರು ಸಮುದ್ರದ ನಡುವೆ ಕಷ್ಟಪಟ್ಟು ಫಿಶ್ ತೊಗೊಬಂದರೆ ಮಾತ್ರ ಇಲ್ಲಿ ನಮಗೆ ಫಿಶ್ ಫ್ರೈ, ಮೀನು ಸಾಂಬಾರೆಲ್ಲ ಆಗೋದು. ಸೊ ಪಾಪ ನೋಡಿ ಕಾಲು ನೋವು ಅಂತ ಹೇಳ್ತಾಯಿದ್ರು ಮೊಮ್ಮಗನ ಹತ್ರ.
ಬೋಟಿಗೆ ಹೋಗೋರು.
ಸೊ ಅವ್ನು ಮಾತಾಡ್ತಾ ಇದ್ದಾನೆ, ಅಜ್ಜ ಬಂದೆ ಪೆಪ್ಸಿ ತಿನ್ಕೊಂಡು ಬರ್ತೀನಿ, ನಿಮ್ಮ ಕಾಲು ಹಿಚಕ್ತೀನಿ ಅಂತ ಹೇಳ್ತಾ ಇದ್ದ.
ಹೌದು.
ಸೊ ಮೊಮ್ಮಕ್ಕಳಂದರೆ ತುಂಬ ಪ್ರೀತಿ. ಏನಾದರೂ ದೊಡ್ಡ ದೊಡ್ಡದಾಗಿ ಏನಾದ್ರು ಫಿಶ್ ಸಿಕ್ಕರೆ ತಂದು ಕೊಡ್ತಾ ಇರ್ತಾರೆ ಮೊಮ್ಮಕ್ಳಿಗೆ ತಿನ್ನಿಸ್ಲಿಕ್ಕೆ, ತಿನ್ಸಮ್ಮ ಅಂತ ಹೇಳಿ.
ಅದು ಕಟಿಂಗ್ ಹಾಳಾಗ್ತದೆ ಮಾಡ್ತಂತಲ್ಲ, ಇದು ಒಳಗೆ ಆಗೋದಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಲೆ ಬಳ್ಳಿ, ಶೋ ಬಳ್ಳಿ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ, ತುಂಬ ದೊಡ್ಡ ದೊಡ್ಡದಾಗಿದೆ.
ಮಾಡ್ತಂತಾರೆ ಟೈಮ್ ಇದ್ರೆ ಮಾಡ್ತಾ ಇಲ್ಲ, ನಾಳೆ ಮಾಡ್ತೇವೆ.
ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ, ತುಂಬಾ ಚೆನ್ನಾಗಿ ಚಿಗುರ್ತಾ ಇದೆ ಅಲ್ವಾ. ನನ್ನ ಮಗ ನೋಡಿ ಅವ್ರ ಅಜ್ಜನ ಹತ್ರ ಏನೋ ಹೇಳ್ತಾ ಇದ್ದಾನೆ. ನಮ್ಮ ಮನೆಯಲ್ಲಿ ನಿನ್ನೆ ರಾತ್ರಿ ಒಂದು ಅತಿಥಿ ಬಂದಿದ್ದಾರೆ. ನೋಡಿ, ಫಿಶೆಲ್ಲ ಅದು ಆಮೆ ಆಟ ಆಡ್ತಾ ಇದೆ. ಸೊ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.